Welcome back to my channel. ಸ್ನೇಹಿತರೆ, ಈ ದಿನ ಸರಳವಾದ ವಿಧಾನ ಎರಡು ಪರಿಹಾರಗಳನ್ನ ತಿಳಿಸ್ತಾ ಇದ್ದೀನಿ. ಒಂದೇ ಒಂದು ರೂಪಾಯಿ ಖರ್ಚಿಲ್ಲ ಈ ಪರಿಹಾರಗಳು. ಸಾಕಷ್ಟು ಜನ ಕಮೆಂಟ್ ಮಾಡಿರೋದಕ್ಕೆ ನಾನು ಇದನ್ನು ತಿಳಿಸ್ತಾ ಇದ್ದೀನಿ. ಒಂದು ಪೀಕ್ ಲೆವೆಲ್ಗೆ ಹೋಗ್ಬಿಟ್ಟಿದೆ. ಸಾವು ಒಂದೇ ನಮ್ಮ ಒಂದು ಜೀವನದಲ್ಲಿ ಇರೋದು, ಕಡೆಯ ಪಕ್ಷದಲ್ಲಿ ಇನ್ನೇನು ಮಾಡೋದಕ್ಕಾಗ್ತಾ ಇಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ತುಂಬ ನೋವಾಗುತ್ತೆ ಸ್ನೇಹಿತರೆ. ಸಾವು ಒಂದೇ ಪರಿಹಾರ ಅಂತಿದ್ದರೆ ಈ ಪ್ರಪಂಚದಲ್ಲಿ ಯಾರೂ ಇರ್ತಾ ಇರಲಿಲ್ಲ. ಅದರಿಂದ ಒಂದೇ ಒಂದು ಸೆಕೆಂಡು ನೀವು ಹೊರಗೆ ಬನ್ನಿ, ಇನ್ನೂ ಎಷ್ಟು ವಿಶಾಲವಾದ ಜೀವನ ಇದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಯಾಕೆಂದರೆ ಕಷ್ಟಗಳು ಜಾಸ್ತಿ ಬರೋದು ಮನುಷ್ಯನಿಗೆ. ನಾವು ಬದುಕಿರ್ತೀವಿ, ಹೋರಾಡ್ತಾ ಇರ್ತೀವಿ. ಈ ಹೋರಾಟದ ಈ ಜೀವನದಲ್ಲಿ ನಾವು ಗೆಲ್ತೀವೋ ಇಲ್ವೋ ಅನ್ನುವ ಒಂದು ಪರೀಕ್ಷೆಗಳು ಕೂಡ ನಡೆಯುತ್ತೆ ಸ್ನೇಹಿತರೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಹನುಮಂತಪ್ಪ ಅಂತಂದ್ಬಿಟ್ಟು, ಅಮ್ಮ ತಾಯಿ ವಾರಾಹಿ ಮಾತೆ, ನನಗೆ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡುತ್ತಿರುವುದಕ್ಕೆ ನಿನಗೆ ಕೋಟಿ ಕೋಟಿ ಧನ್ಯವಾದಗಳು ತಾಯಿ ವಾರಾಹಿ ಮಾತೆ ಅಂತ ಹೇಳಿದ್ದಾರೆ. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಬ್ರದರ್. ನೋಡಿ, ತುಂಬ ಸಂತೋಷ ಆಗುತ್ತೆ ಈ ರೀತಿ ಪಾಸಿಟಿವ್ ಆಗಿ ಅವರ ಲೈಫಲ್ಲಿ ನಡೀತಾ ಇರುವ ಒಂದು ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋದ್ರಿಂದ ಎಲ್ರಿಗೂ ಒಂದು ಇನ್ಸ್ಪಿರೇಷನ್ನು ನಮ್ಮಂಥವ್ರಿಗೆ ಎಲ್ರಿಗೂ. ಸ್ನೇಹಿತರೆ, ಮನುಷ್ಯ ಅಂದಮೇಲೆ ಯಾರಿಗೆ ಕಷ್ಟ ಇರಲ್ಲ, ಎಲ್ರಿಗೂ ಕಷ್ಟ ಇರುತ್ತೆ. ಅದರಿಂದ ನಾವು ಯಾವ ರೀತಿ ಹೊರಗೆ ಬರಬೇಕು ಅನ್ನೋದನ್ನು ಮಾತ್ರ ಯೋಚನೆ ಮಾಡಬೇಕು. ನೀವಿಲ್ಲಿ ಡಿಸ್ಪ್ಲೇ ಆಗ್ತಾ ಇರುವ ಚಕ್ಕೆಯನ್ನು ಹಾಗೂ ಚಕ್ಕೆ ಪುಡಿಯನ್ನು ನೋಡ್ತಾ ಇದ್ದೀರಾ. ನಮಗೆ ಈ ರಹಸ್ಯ ಒಂದು ಶಾಸ್ತ್ರಗಳಲ್ಲಿ ಪ್ರಾಧಾನ್ಯತೆ ಜಾಸ್ತಿ ಇದೆ ಚಕ್ಕೆಗೆ. ಈ ಚಕ್ಕೆ ಬಂದು ಶುಕ್ರ ಭಗವಾನನಿಗೆ ತುಂಬ ಪ್ರಿಯವಾದ ವಸ್ತು. ಶುಕ್ರ ಭಗವಾನನು ಲಕ್ಷ್ಮೀ ದೇವರನ್ನು ಆರಾಧನೆ ಮಾಡುತ್ತಾರೆ. ನೋಡಿ, ಎಲ್ಲಿಂದ ಎಲ್ಲಿಗೆ ಲಕ್ಷ್ಮೀ ದೇವರ ಕಟಾಕ್ಷ ನಮಗೂ ಕೂಡ ಬೇಕು, ಆ ತಾಯಿಯ ಆಶೀರ್ವಾದ ಬೇಕು ಅಂದರೆ ಈ ಚಕ್ಕೆಯನ್ನು ನೀವು ಸ್ನೇಹಿತರೆ, ಚಕ್ಕೆ ಹಾಗೂ ಚಕ್ಕೆ ಪುಡಿ ಎರಡೂ ಸ್ನೇಹಿತರೆ, ಈ ಪುಡಿಯನ್ನು ಈ ದಿನ ನೀವು ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು, ಏನು ಮಂಡು ಜನಗಳಪ್ಪ ಅಂತ ನಾವು ಕೇಳಿರ್ತೀವಿ. ಅಂದರೆ ನಾವು ಅವ್ರಿಗೆ ಹಣ ಕೊಟ್ಟಿರ್ತೀವಿ, ಸಾಲ ವಾಪಸ್ ಕೊಡ್ತಾನೇ ಇರೋದಿಲ್ಲ ಸ್ನೇಹಿತರೆ. ಅಂಥ ಮೊಂಡು ಜನಗಳ ಹತ್ರ ಕೂಡ ವಾಪಸ್ ರಿಟರ್ನ್ ಬರುವಷ್ಟು ಶಕ್ತಿ ಇದೆ. ಈ ರೀತಿ ನೀವು ಮಾಡಿಕೊಂಡ್ರೆ, ಅದನ್ನು ಸಂಕಲ್ಪ ಮಾಡಿಕೊಂಡು ನಿಮಗೆ ಎಷ್ಟು ಸಾಲ ಬರೋದಿದೆ ಅಥವಾ ನೀವು ಎಷ್ಟು ಸಾಲ ಕಟ್ಟಬೇಕು ಅನ್ನೋದಿದೆ, ಅದನ್ನು ಮನಸ್ಸಲ್ಲೇ ಒಂದು ಸಾರಿ ಅಂದುಕೊಳ್ತಾ ಈ ಚಕ್ಕೆ ಪುಡಿಯನ್ನು ದೇವ್ರ ಮನೆಯಲ್ಲಿ ಇಟ್ಟು, ಅಥವಾ ನೀವು ಹಾಗೆ ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ತಾ ಈ ಪುಡಿಯನ್ನು ಒಂದು ಪೇಪರಲ್ಲೇ ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ಪರ್ಸಲ್ಲಿ ಅಥವಾ ನಿಮ್ಮ ಬೀರುವನಲ್ಲಿ ನೀವು ಎಲ್ಲಿ ದುಡ್ಡು ಇಡ್ತೀರೋ ಆ ಜಾಗದಲ್ಲಿ ಇಟ್ಕೊಳ್ಬಹುದು. ಎಷ್ಟು ಒಂದು ಪ್ರಭಾವ ಇರುತ್ತೆ ಅಂದರೆ ಇದನ್ನು ಮಾಡಿಕೊಂಡಾಗ ಮಾತ್ರ ಗೊತ್ತಾಗುತ್ತೆ. ಹಾಗೆ ಚಕ್ಕೆ, ಒಂದು ಸ್ವಲ್ಪ ದೊಡ್ಡದಾಗಿರುವಂಥ ಚಕ್ಕೆನ ತಗೊಂಡು ನೀವು ಹತ್ತು ರೂಪಾಯಿ ಅಥವಾ ಇಪ್ಪತ್ತು ರೂಪಾಯಿ ನೋಟನ್ನು ಅದಕ್ಕೆ ಸುತ್ತಬಿಟ್ಟು ಕೆಂಪು ದಾರದಲ್ಲಿ ಕಟ್ಟಿಬಿಡಿ. ಕಟ್ಟಿಬಿಟ್ಟು ನಿಮ್ಮ ಪರ್ಸಲ್ಲಿ ಅಥವಾ ಬೀರ್ವಾನಲ್ಲಿ ಇಟ್ಕೊಳ್ಳಿ. ಈ ದಿನ ಎಷ್ಟು ಶಕ್ತಿದಾಯಕವಾಗಿದೆ ಅಂದರೆ ನಿಮಗೆ ಏನೇ ಒಂದು ಎಲ್ಲಿ ಯಾವ ಕಡೆಯಿಂದ ಬರಬೇಕು ಅನ್ನೋದಿದ್ರೂ ಬಂದೇ ಬರುತ್ತೆ. ಹಾಗೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರೋದು ನಾಯಿಗೆ ಊಟ ಕೊಡ್ತಾ ಇರೋದನ್ನು ನೀವು ನೋಡ್ತಾ ಇರಬಹುದು. ಈ ದಿನ ನಾನು ಇದನ್ನು ಏನಕ್ಕೆ ಶೇರ್ ಮಾಡಿದ್ದೀನಿ ಅಂದರೆ, ಈ ದಿನ ಅಷ್ಟಮಿ ತಿಥಿ ಕೂಡ ಇರೋದ್ರಿಂದ ಗೊತ್ತಿಲ್ಲದೆ ಇರುವವರಿಗೆ ಇದನ್ನ ಸ್ನೇಹಿತರೆ ತುಂಬ ಜನಕ್ಕೆ ಗೊತ್ತಿರುತ್ತೆ. ಯಾಕಂದರೆ ನಾಯಿ ಪ್ರಿಯರು ತುಂಬ ಜನ ಇದ್ದಾರೆ, ಮಕ್ಕಳ ಥರ ನೋಡ್ಕೊಳ್ತಾರೆ ಆ ನಾಯಿಗಳಿಗೆ. ಸಾಕೋ ನಾಯಿ ಆಗಿರ್ಬೋದು, ಬೀದಿ ನಾಯಿ ಆಗಿರ್ಬೋದು ಸ್ನೇಹಿತರೆ, ಪ್ರತಿನಿತ್ಯ ನಾವು ಊಟ ಮಾಡೋಕ್ಕೆ ಮುಂಚೆ ನಾಯಿಗೆ ಊಟ ಕೊಟ್ಟು ಬಂದು ನೀವು ಊಟ ಮಾಡಿ. ನಾಯಿ, ಪಕ್ಷಿಗಳು ಅಥವಾ ಹಸು, ಈ ಮೂರೂ ಪ್ರಾಣಿಗಳು ಇದ್ದರೆ ನಿಮಗೆ ಕೊಡಬಹುದು. ಇದು ಯಾವುದು ಸಿಗಲಿಲ್ಲ ಅಂದರೆ ಒಂದಕ್ಕಾದ್ರೂ ನಾಯಿ ಆದರೆ ಸಿಕ್ಕೇ ಸಿಗುತ್ತೆ ನಮಗೆ. ಬೀದಿ ನಾಯಿಗಳಿಗಾಗಿದ್ರೂ ಪರವಾಗಿಲ್ಲ. ಯಾವಾಗಲೂ ಅಷ್ಟೇ ನಾವು ಊಟ ಮಾಡೋದಕ್ಕೆ ಮುಂಚೆ ಕೊಟ್ಟರೆ ಎಷ್ಟೇ ದೊಡ್ಡ ಸಾಲಗಳು ಸ್ನೇಹಿತರೆ, ತುಂಬ ಜನಕ್ಕೆ ಈ ಹಣಕಾಸಿನ ಸಮಸ್ಯೆ ಅನ್ನೋದೇ ಒಂದು ದೊಡ್ಡ ಕಂಟಕ ಅನ್ನೋ ಥರ ಬಂದಿದೆ. ನೀವು ಅದರಿಂದ ಬೇಗ ಪಾರಾಗಬಹುದು. ನಾವೇನಾ ಇಷ್ಟು ದಿನ ಇಷ್ಟು ಕಷ್ಟಪಟ್ಟಿದ್ದು ಅನ್ನುವ ರೀತಿಯಲ್ಲಿ ನಿಮಗೆ ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಇಷ್ಟು ಸರಳವಾದ ವಿಚಾರಗಳು ನಮಗೆ ತುಂಬ ಜನಕ್ಕೆ ಗೊತ್ತಿರಲ್ಲ. ಗೊತ್ತಿದ್ದರೆ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕೆ ಅಂದರೆ ನಾಯಿಗೆ ಊಟ ಕೊಡೋದ್ರಿಂದ ಎಷ್ಟೇ ಮೊಂಡು ಕಷ್ಟಗಳು ಸ್ನೇಹಿತರೆ, ಈ ನಮ್ಮ ಮನೆಯಲ್ಲಿ ಇರುವ ಸಮಸ್ಯೆಗಳನ್ನೆಲ್ಲ ಪಾರು ಮಾಡ್ಕೊಳ್ಬಹುದು. ಇಷ್ಟು ಸರಳ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.